ಮನೆ ಕಳ್ಕೊಂಡಂತ ಸಂತ್ರಸ್ತರಿಗೆ ಪರಿಹಾರ ಸಿಗ್ತಾ ಇಲ್ಲ. ಅಧಿಕಾರಿಗಳಿಗೆ ಶಾಸಕ RV Deshpande ತರಾಟೆಗೆ ತೆಗೆದುಕೊಂಡ್ರು. ಉತ್ತರ ಕನ್ನಡದ ಜೊಯ್ಡಾದಲ್ಲಿ ಅಧಿಕಾರಿಗಳಿಗೆ ಕ್ಲಾಸ್ ತಗೊಂಡ್ರು. ಕಾರವಾರದ ರಾಮನಗರದಲ್ಲಿ ಮನೆ ಕಳ್ಕೊಂಡಂತ ಮಹಿಳೆ ವರ್ಷ ಆದ್ರೂ ಪರಿಹಾರ ಸಿಕ್ಕಿಲ್ಲ ಅಂತ ಶಾಸಕರಿಗೆ ಮನವಿ ಮಾಡ್ತಾಳೆ.
ಮತ್ತು ಅವಾಗ ಎಂಟ್ರೆಸ್ಟ್ಮೆಂಟ್ ಕೊಡ್ಬೇಕಾಗಿತ್ತಲ್ಲ ನೀವು.
ತಹಶೀಲ್ದಾರ್ ಕಂದಾಯ ಇಲಾಖೆಗೆ ಮಾಹಿತಿಯನ್ನ ಕೇಳಿದ್ರು ದೇಶಪಾಂಡೆ.
ಇವ್ರು ರೆಫರ್ ಮಾಡಿ ಸಸ್ಪೆನ್ಷನ್ ಡಿಸಿಗೆ ಹೇಳ್ತಾರೆ. ಪ್ರಕರಣ ಮಾಡಿ ಕಳ್ಸು ನಿನ್ನ ಕೆಲಸ ನಾಲಾಯಕ್. ಪ್ರಕರಣ ಮಾಡಿ ಪರಿಹಾರ ತಗೊಂಡು ಮನೆ ತಗೊಂಡು ಮುಟ್ಸೋದು ನಿನ್ನ ಕೆಲಸ. ಎಷ್ಟು ವರ್ಷ ಆದ ನೀವು? ಎಷ್ಟು ವರ್ಷ ಆದ ಇದೆ?
2
ಇವ್ರು ರೆಫರ್ ಮಾಡಿ ಸಸ್ಪೆನ್ಷನ್ ಡಿಸಿಗೆ ಹೇಳ್ತಾರೆ. ಹುಡುಗಾಡ್ತಿರ್ಬೋಡೇನು? ಪ್ರಕರಣ ಕಳ್ಸೋದು ನಿನ್ನ ಕೆಲಸ.
ಜಂಟಿ ಸಮೀಕ್ಷೆ ಆಗಿತ್ತು ಸರ್ ಮತ್ತು ಇಂಜಿನಿಯರ್ ರಿಪೋರ್ಟ್ ಮಾಡಿದ್ದಾರೆ. ಅದು ಬಿಲೋ 15% ಹಾನಿಯಾಗಿದ್ದರೆ ಅಲ್ಲಿ ಕೊಡೋದಕ್ಕೆ ಪ್ರೊವಿಷನ್ ಇಲ್ಲ ಸರ್. ಅಬೌವ್ 15% ಇದ್ದರೆ ನಮ್ಮ ಗೈಡ್ಲೈನ್ಸ್ ಪ್ರಕಾರ ಕೊಡೋದಕ್ಕಿದೆ ಸರ್. ಇವ್ರದ್ದು ಬಿಲೋ 15% ಇರೋದ್ರಿಂದ ಅವ್ರಿಗೆ ಪರಿಹಾರ ಬಂದಿಲ್ಲ ಸರ್.
ಮತ್ತು ಅವಾಗ ಎಂಟ್ರೆಸ್ಟ್ಮೆಂಟ್ ಕೊಡ್ಬೇಕಾಗಿತ್ತಲ್ಲ ನೀವು.
ಎಂಡೋರ್ಸ್ಮೆಂಟ್ ಕೊಟ್ಟಿದ್ದೀವಿ ಸರ್, ಕೊಟ್ಟಿದ್ದೀವಿ ಸರ್.
ಎಲ್ಲಿ ಎಲ್ಲಿ ಮೇಲೆ ಹೋಗಿ ನಡಿ, ಗೆಟ್ ಔಟ್. ಪ್ರಕರಣ ಮಾಡಿ ಕಳ್ಸು ನಿನ್ನ ಕೆಲಸ ನಾಲಾಯಕ್.
ಶಾಸಕ RV Deshpande ತರಾಟೆಗೆ ತೆಗೆದುಕೊಂಡ್ರು. ಉತ್ತರ ಕನ್ನಡದ ಜೊಯ್ಡಾದಲ್ಲಿ ಅಧಿಕಾರಿಗಳಿಗೆ ಕ್ಲಾಸ್ ತಗೊಂಡ್ರು. ಕಾರವಾರದ ರಾಮನಗರದಲ್ಲಿ ಮನೆ ಕಳ್ಕೊಂಡಂತ ಮಹಿಳೆ ವರ್ಷ ಆದ್ರೂ ಪರಿಹಾರ ಸಿಕ್ಕಿಲ್ಲ ಅಂತ ಶಾಸಕರಿಗೆ ಮನವಿ ಮಾಡ್ತಾಳೆ.
ಮತ್ತು ಅವಾಗ ಎಂಟ್ರೆಸ್ಟ್ಮೆಂಟ್ ಕೊಡ್ಬೇಕಾಗಿತ್ತಲ್ಲ ನೀವು.
ತಹಶೀಲ್ದಾರ್ ಕಂದಾಯ ಇಲಾಖೆಗೆ ಮಾಹಿತಿಯನ್ನ ಕೇಳಿದ್ರು ದೇಶಪಾಂಡೆ.
ಇವ್ರು ರೆಫರ್ ಮಾಡಿ ಸಸ್ಪೆನ್ಷನ್ ಡಿಸಿಗೆ ಹೇಳ್ತಾರೆ. ಪ್ರಕರಣ ಮಾಡಿ ಕಳ್ಸು ನಿನ್ನ ಕೆಲಸ ನಾಲಾಯಕ್. ಪ್ರಕರಣ ಮಾಡಿ ಪರಿಹಾರ ತಗೊಂಡು ಮನೆ ತಗೊಂಡು ಮುಟ್ಸೋದು ನಿನ್ನ ಕೆಲಸ. ಎಷ್ಟು ವರ್ಷ ಆದ ನೀವು? ಎಷ್ಟು ವರ್ಷ ಆದ ಇದೆ?
2
ಇವ್ರು ರೆಫರ್ ಮಾಡಿ ಸಸ್ಪೆನ್ಷನ್ ಡಿಸಿಗೆ ಹೇಳ್ತಾರೆ. ಹುಡುಗಾಡ್ತಿರ್ಬೋಡೇನು? ಪ್ರಕರಣ ಕಳ್ಸೋದು ನಿನ್ನ ಕೆಲಸ.
ಜಂಟಿ ಸಮೀಕ್ಷೆ ಆಗಿತ್ತು ಸರ್ ಮತ್ತು ಇಂಜಿನಿಯರ್ ರಿಪೋರ್ಟ್ ಮಾಡಿದ್ದಾರೆ. ಅದು ಬಿಲೋ 15% ಹಾನಿಯಾಗಿದ್ದರೆ ಅಲ್ಲಿ ಕೊಡೋದಕ್ಕೆ ಪ್ರೊವಿಷನ್ ಇಲ್ಲ ಸರ್. ಅಬೌವ್ 15% ಇದ್ದರೆ ನಮ್ಮ ಗೈಡ್ಲೈನ್ಸ್ ಪ್ರಕಾರ ಕೊಡೋದಕ್ಕಿದೆ ಸರ್. ಇವ್ರದ್ದು ಬಿಲೋ 15% ಇರೋದ್ರಿಂದ ಅವ್ರಿಗೆ ಪರಿಹಾರ ಬಂದಿಲ್ಲ ಸರ್.
ಮತ್ತು ಅವಾಗ ಎಂಟ್ರೆಸ್ಟ್ಮೆಂಟ್ ಕೊಡ್ಬೇಕಾಗಿತ್ತಲ್ಲ ನೀವು.
ಎಂಡೋರ್ಸ್ಮೆಂಟ್ ಕೊಟ್ಟಿದ್ದೀವಿ ಸರ್, ಕೊಟ್ಟಿದ್ದೀವಿ ಸರ್.
ಎಲ್ಲಿ ಎಲ್ಲಿ ಮೇಲೆ ಹೋಗಿ ನಡಿ, ಗೆಟ್ ಔಟ್. ಪ್ರಕರಣ ಮಾಡಿ ಕಳ್ಸು ನಿನ್ನ ಕೆಲಸ ನಾಲಾಯಕ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.